ನಮಸ್ಕಾರ ಸ್ನೇಹಿತರೆ, ಸಾ ರಾ ಗೋವಿಂದು ಅವರು ಅಂದ ತಕ್ಷಣ ನಮಗೆ ನೆನಪಾಗೋದು ಕನ್ನಡ ಪರ ಹೋರಾಟಗಾರರು, ಕನ್ನಡ ಚಲನಚಿತ್ರ ನಿರ್ಮಾಪಕರು, ಹಾಗೆಯೇ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಅಂತ. ಇವರು ಹೆಚ್ಚಾಗಿ ಪ್ರಖ್ಯಾತಿಯನ್ನು ಪಡೆದಂಥದ್ದು ಕನ್ನಡ ಪರ ಹೋರಾಟಗಾರರು ಆಗಿ, ಹಾಗೆಯೇ ಕನ್ನಡ ಚಿತ್ರೋದ್ಯಮದ ಯಾವುದೇ ಸಮಸ್ಯೆಗಳು ಬಂದಾಗ, ಯಾವುದೇ ತೊಂದರೆ ಆದಾಗ ಧ್ವನಿಯನ್ನು ಎತ್ತಿದಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ಅದರಲ್ಲಿ ಮುಖ್ಯವಾಗಿ ಸಾ ರಾ ಗೋವಿಂದ ಅವರನ್ನು ನಾವು ಕಾಣ್ಬೋದು. ಕನ್ನಡ ಚಿತ್ರೋದ್ಯಮದ ಕನ್ನಡ ಪರ ಹೋರಾಟದ ಸಮಸ್ಯೆಗಳ ಬಗ್ಗೆ ಬಂದಾಗ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದಂಥ ಹೀಗೆ ಹಲವಾರು ಕನ್ನಡ ಪರ ಕಾರ್ಯಗಳನ್ನು ಮಾಡಿದ್ದಕ್ಕೆ ಅವರ ಒಂದು ಸಾಧನೆಯನ್ನು ಗಮನಿಸಿ ಸಾ ರಾ ಗೋವಿಂದ ಅವರ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ. 24 ಜನವರಿ ಗುರುವಾರ ಬೆಳಗ್ಗೆಯಿಂದ ಅಭಿನಂದನಾ ಕಾರ್ಯಕ್ರಮ ನಡೆಯುತ್ತೆ. ಅಭಿನಂದನಾ ಕಾರ್ಯಕ್ರಮ ನಡೆಯುವಂಥದ್ದು ರವೀಂದ್ರ ಕಲಾಕ್ಷೇತ್ರದಲ್ಲಿ. ಮುಖ್ಯಮಂತ್ರಿಗಳಿಂದ ಅಭಿನಂದನಾ ಸಮಾರಂಭ ಆಯೋಜನೆ ಮಾಡಲಾಗಿದೆ. ತುಂಬ ಖುಷಿ ಪಡುವಂಥ ವಿಚಾರ, ಯಾಕಂತ ಹೇಳಿದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಗುರುತಿಸಿ ಸನ್ಮಾನಿಸಿ ಅಭಿನಂದನಾ ಕಾರ್ಯಕ್ರಮ ಮಾಡುವುದರಿಂದ ಕನ್ನಡದ ಹೋರಾಟಗಾರರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂತೆ, ಹಾಗೆಯೇ ಯುವ ಹೋರಾಟಗಾರರಿಗೆ ಒಂದು ಸ್ಫೂರ್ತಿ ಪ್ರೇರಣೆ ನೀಡಿದಂತೆ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಇವರಿಂದ ಇನ್ನಷ್ಟು ಕಾರ್ಯಗಳು ನಡೆಯಲಿ ಅನ್ನೋದು ನಮ್ಮ ಒಂದು ಅಭಿಲಾಷೆ. ಅಭಿನಂದನೆಗಳು ಸರ್ ಸಾ ರಾ ಗೋವಿಂದ ಅವರಿಗೆ. ನಿಮ್ಮ ಹೋರಾಟಕ್ಕೆ, ನಿಮ್ಮ ಒಂದು ಸಾಧನೆಗೆ ಧನ್ಯವಾದಗಳು. 24ನೇ ತಾರೀಕು ಬೆಳಿಗ್ಗೆಯಿಂದ ಸುಮಾರು 8:30ಯಿಂದನೇ ಕಾರ್ಯಕ್ರಮ ಶುರುವಾಗುತ್ತೆ. ಮೆರವಣಿಗೆ, ಅವರ ಹೋರಾಟದ ಚಿತ್ರಗಳ ಒಂದು ಪ್ರದರ್ಶನ, ಸಾಂಸ್ಕೃತಿಕ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮ, ಹೀಗೆ ಇಡೀ ದಿನ ಶ್ರೀ ಸಾ ರಾ ಗೋವಿಂದ ಅವರಿಗೆ ಅಭಿನಂದನಾ ಕಾರ್ಯಕ್ರಮದ ಅಂಗವಾಗಿ ಇವೆಲ್ಲ ನಡೀತಾ ಇದ್ದಾವೆ. ಅವರ ಒಂದು ಹೋರಾಟ ಸಾಧನೆ ಅಭಿನಂದನೆಗೆ ಒಂದು ಅರ್ಹವಾದ ವ್ಯಕ್ತಿತ್ವ ಅಂತ ಹೇಳ್ಬೋದು. ಅಭಿನಂದನೆಗಳು ಸರ್, ನಿಮ್ಮ ಒಂದು ಹೋರಾಟ ಮತ್ತು ಸಾಧನೆಗೆ ಧನ್ಯವಾದಗಳು.